ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಪ್ರೆಸ್ ಮೀಟಿಗೆ ಬಂದಿರುವ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಸುಮಾರು ದಿವಸಗಳಾದ್ಮೇಲೆ ಸಿನಿಮಾದ ವಿಷಯಕ್ಕೆ ನಮ್ಮ ನಿಮ್ಮ ಭೇಟಿ. ಮದುವೆ, ಪಾಪು ಇದೆಲ್ಲ ಆಗಿ ಒಂದು ಸಿನಿಮಾದಿಂದ ಒಂದು ಬ್ರೇಕ್ ಆಗಿತ್ತು. ನಾನು ನಟನೆ ಮಾಡ್ತಿರುವಂಥ ಸಿನಿಮಾದ ಮೂಲಕ ನಿಮ್ಮ ಜೊತೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಕಾರಣಾಂತರಗಳಿಂದ ಇವತ್ತು ನಮ್ಮ ಧರ್ಮಪತ್ನಿ ಪತ್ನಿ ಹರ್ಷಿಕಾ ಅವರ ನಿರ್ದೇಶನದ ಸಿನಿಮಾಕ್ಕೆ ಬಂದು ನಿಮ್ಮ ಜೊತೆ ಕೂತ್ಕೊ ಕೂತ್ಕೊಂಡು ಮಾತಾಡೋಕ್ಕೆ ಒಂದು ಅವಕಾಶ ಇವತ್ತು ಸಿಕ್ಕಿದೆ. ಖುಷಿ ಇದೆ. ಆ, ಹಾಗೆ ಆ, ನೀವೆಲ್ಲ ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ನಮ್ಮ ಇಂಡಿವಿಜುವಲ್ ಸಿನಿಮಾದ ಬಗ್ಗೆ ಆಮೇಲೆ ಮಾತಾಡ್ತೇವೆ. ಬಟ್ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದ್ರೆ, ಭಾರತದಲ್ಲಿ ನಿಮಗೆಲ್ಲ ಒಂದು ಸಣ್ಣ ಫಿಗರ್ ಅನ್ನ ನಾನು ಕೊಡ್ತೇನೆ. ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತ ಐದರವರೆಗೂ ಆನ್ ಅನ್ ಆವ್ರೇಜ್ ವರ್ಷಕ್ಕೆ ಮೂವತ್ತ ಆರು ಸಾವಿರ ರೇಪ್ಗಳು ನಡೀತವೆ. ಲೆಕ್ಕ ಹಾಕಿದ್ರೆ ದಿವಸಕ್ಕೆ ಆಲ್ಮೋಸ್ಟ್ ನೂರು ರೇಪ್ಗಳು ನಡೀತವೆ. ಆದ್ರೆ ನಮಗೆ ಗೊತ್ತಾಗುವಂಥ ಕೇಸ್ಗಳು ಯಾವುದೋ ಒಂದು ಪೊಲಿಟಿಸೈಸ್ಡ್ ಕೇಸ್ ಇರಬಹುದು, ಅಥವಾ ರೇಪ್ ಅಂಡ್ ಮರ್ಡರ್ ಆಗಿ ತುಂಬಾ ಕೆಟ್ಟದಾಗಿ ಮರ್ಡರ್ ಆಗಿರುವಂಥ ಕೇಸ್ ಇರಬಹುದು, ಅಥವಾ ಮೀಡಿಯಾಕ್ಕೆ ಗೊತ್ತಾಗುವಂಥ ಕೇಸ್ಗಳಿರ್ಬೋದು. ಈ ಥರದ ಕೇಸ್ ಮಾತ್ರ ನಮ್ಗೆ ಗೊತ್ತಿರುತ್ತೆ. ಯಾಕೆಂತಂದ್ರೆ ಒಂದು ವರ್ಷದಲ್ಲಿ ನಮಗೆ ನ್ಯೂಸಲ್ಲಿ ಕೇಳಿ ನಾವು ಅರ್ಥಕೊಳ್ಳುವಂಥ ಕೇಸ್ಗಳು ಒಂದು ಐದರಿಂದ ಹತ್ತಿರಬಹುದು. ಆದರೆ ಒಂದು ವರ್ಷಕ್ಕೆ ಮೂವತ್ತ ಆರು ಸಾವಿರ ಹೆಣ್ಣು ಮಕ್ಕಳು ರೇಪ್ ಆಗ್ತಾ ಇದ್ದಾರೆ. ರೇಪ್ ಆಗ್ತಾರೆ, ಪೊಲೀಸಲ್ಲಿ ಕಂಪ್ಲೇಂಟ್ ಆಗುತ್ತೆ, ಒಂದು ಅವರ ಸಂಸಾರದ ಮೇಲೆ ಶೋಷಣೆಗಳಾಗುತ್ತೆ, ಗಲಾಟೆಗಳಾಗುತ್ತೆ, ಅಥವಾ ಕೇಸ್ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, C I D, C B I ಎಲ್ಲ ಕಡೆ ಹೋಗುತ್ತೆ. ಆದ್ರೆ ಇಲ್ಲಿವರೆಗೂ ಕನ್ಕ್ಲೂಷನ್ ಅಂತ ಸಿಕ್ಕಿರುವಂತ ಕೇಸ್ಗಳು ನೀವೇ ಲೆಕ್ಕ ಹಾಕಿ ನೋಡಿದ್ರು ಒಂದೂ ಇಲ್ಲ. ಹಾಗೆ ಈ ಎಲ್ಲ ಭಾರತದಾದ್ಯಂತ ನಡೀತಾ ಇರುವಂತಹ ಈ ತರ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಯಾವ ಯಾವ ಕೇಸ್ಗಳಿದೆಯೋ ಇದನ್ನೆಲ್ಲ ಒಂದು ರಿಸರ್ಚ್ ಮಾಡಿ ಯಾಕೆ ನಡೀತಾ ಇದೆ, ಯಾವ ಝೋನ್ಸ್ ಅಲ್ಲಿ ಜಾಸ್ತಿ ನಡೀತಾ ಇದೆ ಅಂಡ್ ಇದು ಹೇಗೆಲ್ಲ ಮುಚ್ಚಿ ಹೋಗ್ತಾ ಇದೆ ಅನ್ನುವಂಥ ಕಾರಣಗಳ ಬಗ್ಗೆ ನಾವು ಕೂತ್ಕೊಂಡು ಅನಲೈಸ್ ಮಾಡಿ ಒಂದು ಅದ್ಭುತವಾದ ಸ್ಕ್ರಿಪ್ಟ್ ಅನ್ನ ಮಾಡಿದ್ದೇವೆ.
ಈ ಹೆಣ್ಣು ಮಕ್ಕಳಿಗೆ ನಡೀತಾ ಇರುವಂಥ ಶೋಷಣೆ ಬಗ್ಗೆ ಒಂದು ಹೆಣ್ಣು ಸಿನಿಮಾ ಮಾಡಿದ್ರೇನೆ ಅದಕ್ಕೊಂದು ಅರ್ಥ ಇರುತ್ತೆ. ಪ್ಲಸ್ ಒಂದು ಹೆಣ್ಣಿನ ನೋವು, ಸಮಾಜದಲ್ಲಿ ಹೆಣ್ಣಿಗೆ ಯಾವ್ದ್ಯಾವ್ದು ಥರದಲ್ಲಿ ಶೋಷಣೆಗಳು ನಡೀತಾ ಇದೆ ಅಂತ ಒಂದು ಹೆಣ್ಣು ಗೊತ್ತಾಗ ಗೊತ್- ಗೊತ್ತಾಗೋದು ತುಂಬಾ ಹೆಚ್ಚಿರುತ್ತೆ ಒಂದು ಗಂಡು ಗೊತ್ತಾಗೋದಕ್ಕಿಂತ. ಸೊ ಆದ್ರಿಂದ ನಾವೆಲ್ಲ ಕೂತು, ನಾವು, ಮಧು ಅವರು, ನಮ್ಮ ಪ್ರೊಡ್ಯೂಸರ್ ಅವರು, ಗಣೇಶ್ ಅವರು, ಹಾಗೆ ನಮ್ಮ ಇಡೀ ತಂಡದವರು ಎಲ್ಲ ಕೂತು ಮಾತಾಡಿದಾಗ, ಹೌದು, ಇವರು ಹರ್ಷಿಕಾ ಅವರು ಶೀಸ್ ಆಪ್ಟ್ ಅಂತ. ನೀವೆಲ್ಲ ನಿಮಗೆಲ್ಲ ಗೊತ್ತಿರಬಹುದು, ಆ, ಹಲವಾರು ವರ್ಷಗಳಿಂದ ಎಲ್ಲೆಲ್ಲಿ ಶೋಷಣೆಗಳಾಗ್ತಾ ಇದೆಯೋ, ಅದು ರಾಯಚೂರು ಇರಲಿ, ಅಲ್ಲೊಂದು ರೇಪ್ ಅಂಡ್ ಮರ್ಡರ್ ಆಯಿತು. ಅಲ್ಲೊಂದು ತುಂಬಾ ಭೀಕರವಾಗಿರುವಂಥ ಒಂದು ಕೇಸ್ ಅದು. ಅಂದ್ರೆ ಆ ಹೆಣ್ಣು ಮಗಳನ್ನ ರೇಪ್ ಮಾಡಿ ಮರ್ಡರ್ ಮಾಡಿ ಆ, ಮರದ ಮೇಲೆ ಸುಟ್ಟಾಕ್ತಾರೆ. ಅದಕ್ಕೂ ಕೂಡ ನಾನು ಮತ್ತೆ ಹರ್ಷಿಕಾ ಅವರು ಇಂಡಿವಿಜುವಲ್ ಆಗಿ ಹೋಗಿ ಹೋರಾಟ ಮಾಡಿ ಅವತ್ತು ಆಲ್ಮೋಸ್ಟ್ ಐವತ್ತು ಸಾವಿರ ಜನರನ್ನ ಸೇರಿಸಿ ನಾವು ಹೋರಾಟವನ್ನ ಮಾಡಿದ್ವಿ. ಇದೇ ರೀತಿಯಲ್ಲಿ ಹುಬ್ಳಿಯಲ್ಲಾದಾಗಲೂ ಕೂಡ, ಇದೇ ರೀತಿಯಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಕೆಲವೊಂದು ಕೇಸ್ಗಳಾದಾಗ, ಹಾಗೆ ಎಲ್ಲೆಲ್ಲಿ ಈ ತರ ದೌರ್ಜನ್ಯ ದೌರ್ಜನ್ಯಗಳಾಗಿದೆಯೋ ಅಲ್ಲಿ ಹೋಗಿ ನಾವು ನಮ್ಮ ವಾಯ್ಸನ್ನು ರೈಸ್ ಮಾಡಿದ್ದೀವಿ. ಆದ್ರಿಂದ ಈ ಥರದ ವಿಷಯ ನಡಿಬಾರದು ಅನ್ನುವಂಥ ಒಂದು ಪಾಯಿಂಟನ್ನು ಇಟ್ಕೊಂಡು, ಈ ಥರ ನಾವು ಸುಮ್ಮನೆ ಬಿಟ್ಟರೆ ಇದರ ನಡೀತಾನೇ ಇರುತ್ತೆ ಅನ್ನುವಂಥ ಒಂದು ಪಾಯಿಂಟನ್ನು ಇಟ್ಕೊಂಡು ನಾವು ಆ, ನಾವೆಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ನಮ್ಮ ಕಿಶೋರ್ ಸರ್ ಅವ್ರನ್ನ ಭೇಟಿಯಾದ್ವಿ. ನಮಗೊಂದು ಆಸೆ ಇತ್ತು, ತುಂಬಾ ದಿವಸದಿಂದ ಒಂದು ಆಸೆ ಇತ್ತು, ಕಿಶೋರ್ ಸರ್ ಅಂತ ಒಬ್ಬರು ಮಹಾನ್ ನಟ, ನಮ್ಮ ಇಂಡಸ್ಟ್ರಿಯ one of the greatest performers, ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತಿತ್ತು. ಆದ್ರೆ ಈ ಸಿನಿಮಾದಲ್ಲಿ ಆ, ಬರುವಂತಹ ಒಂದು ಮುಖ್ಯ ಪಾತ್ರ, ಅಂದ್ರೆ ಇಡೀ ಸಿನಿಮಾನೇ ಅವರ ಮೂಲಕ ಅವರ ಕಣ್ಣಿಂದ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನ ಮಾಡಬಹುದು ಅಂತ ಹೇಳಿ ನಾವು ಕಿಶೋರ್ ಸರ್ನ ಭೇಟಿಯಾದಾಗ he was very very happy. ಅವರು ಅವರ ಸಿಂಪ್ಲಿ ಅದಕ್ಕೆ ಎಲ್ಲದಕ್ಕಿಂತ ಅವರ ಸಿಂಪ್ಲಿಸಿಟಿಯನ್ನ ನೋಡಿ ನಾವು ಬೆರಗಾಗೋದ್ವಿ. ಅವ್ರನ್ನ ಭೇಟಿಯಾಗಿ ಅವರನ್ನ ಮಾತಾಡ್ಸಾದ್ಮೇಲೆ, ಇಷ್ಟು ದೊಡ್ಡ ನಟ, ಅದು ಹೇಗೆ ಈ ತರ ಅಂತ ನಾವು ಅವ್ರನ್ನ ಪ್ರಶ್ನೆಗಳು ಕೇಳ್ತಾನೆ ಇದ್ವಿ. ಅವತ್ತಿಂದಾನೆ ಕೇಳ್ತಾನೆ ಬಂದಿದ್ವಿ, ಸರ್ ಹೆಂಗ್ ಸರ್ ನೀವು ಹಿಂಗೆ, ನಾನು ಹಿಂಗೆ, ಏನ್ ಇದ್ರಲ್ಲಿ ಏನ್ ವಿಶೇಷ ಏನಿದೆ ಅಂತ ಹೇಳ್ತಾರೆ ಅವರು. ಸೊ ಇಂಥ ಒಂದು ಅದ್ಭುತವಾದ ನಟ. ನಾನು ಆಕ್ಚುಲಿ ಒಂದು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಸ್ಕೂಲಲ್ಲಿ ಓದ್ತಾ ಇದ್ದಾಗ ಆ, ಕಿಶೋರ್ ಸರ್ ಅವ್ರದ್ದು ಒಂದು ಕೇಸ್ ಸ್ಟಡಿ ಇತ್ತು ನಮಗೆ. ಅಂದ್ರೆ ಈ ಸಟಲ್ ಪರ್ಫಾರ್ಮೆನ್ಸ್ ಬಗ್ಗೆ ಒಂದು ಕೇಸ್ ಸ್ಟಡಿ ಇತ್ತು. ಅಂದ್ರೆ ಅವರು ಹೇಗೆ ಒಂದು ಪಾತ್ರ ಪ್ರವೇಶ ಮಾಡಿ ನಮಗೆ ನಾನು ಕಿಶೋರ್ ಅಲ್ಲ ಆ ಪಾತ್ರ ಅಂತ ನಿಮಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನುವಂಥ ಒಂದು ಕೇಸ್ ಸ್ಟಡಿಯನ್ನ ಮಾಡಿದ್ವಿ. ಅವಾಗ ನೋಡಿನೇ ನಾವು you know we are all like so excited. But ಇವ್ರನ್ನ ಭೇಟಿ ಆಗುವಾಗ ನನಗೆ it was a very different experience. So ಅವರು ತುಂಬಾ ಖುಷಿಯಾಗಿ ಈ ಒಂದು ನಮ್ಮ ಕಥೆಯನ್ನ ಕೇಳಿ, ಅಂದ್ರೆ ಫುಲ್ ಕತೆ ಅಲ್ಲ, ಅವರಿಗೆ ಎಷ್ಟಾಗುತ್ತೋ ನಾವು ಅಷ್ಟನ್ನ ಎಕ್ಸ್ಪ್ಲೈನ್ ಮಾಡಿದ್ವಿ. ಅವರು ಇದನ್ನ ಕೇಳಿ ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ಸೊ ಅಲ್ಲಿಂದ ನಮಗೊಂದು ಆನೆ ಬಲ ಬಂದಂಗಾಯ್ತು. ಹಾಗೆ ಮಂಜು ಸರ್ ಅವರು, ನಮ್ಮ ಕಾಕ್ರೋಚ್ ಅವರು, ಸಾರಿ, ಕಾಕ್ರೋಚ್ ಅಲ್ಲ, ಕಾಕ್ರೋಚ್, ಸಾರಿ, ಯಾ, ಅವರು, ಸೊ ಸುದಿ ಅವರು, ಸಾರಿ, ಯಾ, ಅವರು ನೋಡಿ, ಅವ್ರ ಹೆಸರೇ ಹಂಗೆ ಫೇಮಸ್ ಆಗ್ಬಿಟ್ಟಿದೆ. ಯಾ, ಸೊ ಅವರು ಕೂಡ, ಅವರೆಲ್ಲ ಸೇರ್ಕೊಂಡು they've enhanced the cinema. So ಒಂದು ಟ್ರಿಪಲ್ ಸ್ಕ್ರೀನ್ ಪ್ಲೇ ಥರದಲ್ಲಿ as a creative director, by the way, ನಾವು ನಾನು ನಮ್ಮ ಹೆಂಡತಿ ಅವರಿಗೆ, ಧರ್ಮಪತ್ನಿ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ. ಸೊ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಆ, ಅವರ ವಿತ್ ಪರ್ಮಿಷನ್ ನಾವೊಂದು ಪ್ಯಾರಲಲ್ ಸ್ಕ್ರೀನ್ ಪ್ಲೇ, ಅಂದ್ರೆ ಟ್ರಿಪಲ್ ಸ್ಕ್ರೀನ್ ಪ್ಲೇ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇರುವಂತ ಒಂದು ಸಿನಿಮಾ. ಅಂಡ್ ಎಲ್ಲ ಹೆಣ್ಣು ಮಕ್ಕಳಿಗೂ ರಿಲೇಟ್ ಮಾಡ್ಕೊಳ್ಳುವಂತ ಒಂದು ಸಿನಿಮಾ ಆಗುತ್ತೆ. ಅಂಡ್ ಒಂದು ಹೆಣ್ಣು ರೇಪ್ ಒಳಗಾದಾಗ ಅವರ ಮನಸ್ಥಿತಿ ಯಾವ ಥರದಲ್ಲಿ ಇರುತ್ತೆ ಆ ಪ್ರೆಸ್ ಆ ಸ- ಸನ್ನಿವೇಶದಲ್ಲಿ, ಅದಾದ್ಮೇಲೆ ಅವರ ಮನಸ್ಥಿತಿ ಹೇಗಿರುತ್ತೆ, ಅದನ್ನ ಆ, ಒಬ್ಬ ಇನ್ವೆಸ್ಟಿಗೇಟರ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಆಗಿ ಕಿಶೋರ್ ಸರ್ ಅವರು ಹೇಗೆ ಅದನ್ನ ನೋಡ್ತಾರೆ, ಅವರ ಕಣ್ಣಿಂದ ಅವರ ದೃಷ್ಟಿಕೋನದಲ್ಲಿ ಹೇಗೆ ನೋಡ್ತಾರೆ, ಅವ್ರು ಹೇಗೆ ತೋರಿಸ್ತಾರೆ ಅನ್ನುವಂಥ ಅನ್- ಅನ್ನುವಂಥ ಒಂದು ಇದರಲ್ಲಿ ಸ್ಕ್ರೀನ್ ಪ್ಲೇ ಅಲ್ಲಿ ಈ ಕತೆ ಹೋಗುತ್ತೆ. ಸೊ ನಾನು ಜಾಸ್ತಿ ಮಾತಾಡಲ್ಲ, ಡೈರೆಕ್ಟರ್ ಅವರು ಇನ್ನು ನಿಮ್ಗೆಲ್ಲ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಬಟ್ ಒಂದು ಯೂನೀಕ್ ಆಗಿರೋ, ಟಚಿಂಗ್ ಆಗಿರುವಂತಹ, ರಿಯಾಲಿಟಿಗೆ ಹತ್ತಿರ ಆಗಿರುವಂತಹ ಒಂದು ಸಿನಿಮಾನ ಮಾಡೋ ಮಾಡೋಣ ಅಂತ ಈ ಒಂದು ಕಥೆಯನ್ನ ಚೂಸ್ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ.
ಭುವನಂ ಎಂಟರ್ಟೈನ್ಮೆಂಟ್ ನ ಮೊದಲ ಸಿನಿಮಾ ನಿರ್ಮಾಪಕರಾಗಿ ಹೊರಬರ್ತಾ ಇದ್ದೀರಾ ಪ್ರೊಡಕ್ಷನ್ ಹೌಸ್ ಇಂದ. ಆಲ್ the very best ನಿಮ್ಗೆ ಅಂತ ಹೇಳ್ತಾ, ಈಗ ನಮ್ಮ ಮತ್ತೊಬ್ರು ನಿರ್ಮಾಪಕರು ಆಗಿರುವಂತಹ ಮಧು ಅವರು, ಕಂಸಾಳೆ ಫಿಲ್ಮ್ಸ್ ನ ಮಧು ಅವರು ಒಂದೆರಡು ಮಾತುಗಳು.
ಎಲ್ರಿಗೂ ನಮಸ್ಕಾರ. ಚಿ ಸೌಜನ್ಯ ಇದು ನಮ್ಮ ಪ್ರೊಡಕ್ಷನ್, ಎರಡನೇ ಪ್ರೊಡಕ್ಷನಲ್ಲಿ ನಾನು ಮತ್ತು ಭುವನ್ ಸರ್ದು ಎರಡು ಕಂಬೈನ್ ಮಾಡಿ ಮಾಡ್ತಾರೆ ಸಿನಿಮಾ. ಇದು ಬಂದು ನಮ್ಮ ಹರ್ಷಿಕಾ ಮೇಡಮ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ. ಸೊ ಮೇಡಮು ನಾವು ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡ್ಬೇಕಾದ್ರೆ ಮೇಡಮು ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ ಇದ್ರು. ನಾನು ಅವಾಗ ಮೇಡಮ್ಗೆ, ಮೇಡಮ್ ಒಂದು ಐಡಿಯಾ ಮಾಡಿ, ಡೈರೆಕ್ಷನ್ ನೀವೇ ಮಾಡಿಬಿಡಿ, ನಮ್ದೇನೇ ಸಪೋರ್ಟ್ ಸಪೋರ್ಟ್ ಇದ್ರೆ ನಾವು ಮಾಡ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ. ಆಮೇಲೆ ಬೇಸಿಕಲಿ ಬಂದು ಸಿನಿಮಾ ಇದು ಬಂದು ಪಕ್ಕಾ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಅದು ವಿಷಯ. ಕ್ರೈಮ್ ಥ್ರಿಲ್ಲರು. ಅದು ಅದಲ್ಲದೆ ವಿಷಯ ಏನು ಅಂದರೆ, ನಾವು ಇದನ್ನು ಆಲ್ಮೋಸ್ಟ್ ಅಟ್ ಎ ಟೈಮಲ್ಲೇ ಐದು ಲ್ಯಾಂಗ್ವೇಜ್ ಶೂಟಿಂಗ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಅದರಿಂದ ಕಿಶೋರ್ ಸರ್ ಇದ್ದಾರೆ, ನಮ್ಮ ಮಂಜು ಇದ್ದಾರೆ, ನಮ್ಮ ಸುಧಿ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ ಇಲ್ಲಿ. ಅದು ಬಿಟ್ಟು ತೆಲುಗುವಿಂದ, ತಮಿಳಿಂದ ಮತ್ತು ಹಿಂದಿಯಿಂದ ಆರ್ಟಿಸ್ಟ್ನ ಕರೋ ಥರ ಪ್ಲಾನ್ ಇದೆ. ಮಿಕ್ಕಿದೆಲ್ಲ ಯಾರು ಬರ್ತಾರೆ, ಎಲ್ಲ ಬರ್ತಾರೆ, ಅದೆಲ್ಲ ಓವರ್ ಮೂರು ದಿನ ಪ್ಲಾನ್ ಮಾಡಿ ಎಲ್ಲ ತೋರಿಸ್ತೀವಿ. ಇದು ಫಸ್ಟ್ ಬರೀ ಫಸ್ಟ್ ಇದು ಇದು ಫಸ್ಟ್ ಬರೀ ಇದು ಮಾತ್ರ, ಇದು ಡಿಜಿಟಲ್ ಮಾತ್ರ ಪೋಸ್ಟರ್ ಮಾಡಿದ್ದೀವಿ, ಪೋಸ್ಟರ್ ರಿಲೀಸ್ ಮಾಡಿದ್ದೀವಿ. ಸೊ ಆದ್ದರಿಂದ ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you.
Thank you Madhu Mariswamy ಅವರಿಗೆ. ಅವರು ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೋಸ್ಕರ ತಿಳಿಸ್ತಾರೆ.
ಒಬ್ಬೊಬ್ರು ಒಂದು ಹೇಳ್ತಿದ್ದೀರಾ, ನೀವೊಂದು ಹೇಳ್ತೀರಾ, ಅವರೊಂದು ಹೇಳ್ತಾರೆ,
ಸರ್, ಆಕ್ಚುಲಿ ಫುಲ್ ಟೈಟಲ್ ಬಂದು ಚಿ ಸೌಜನ್ಯ ಗುಣಂ ದೌತ್ಯ ಲಕ್ಷಣಂ ಅಂತ. ಬಟ್ ಅದನ್ನ ನಾವು ಚಿ ಸೌಜನ್ಯ ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಕರೀತಾ ಇದ್ದೀವಿ ಸರ್, ಅಷ್ಟೇ. ಅದೇ it's tag.
ಆ ಪುಸ್ತಕದ Open ಆಗಿದೆ.
ಸೊ
ಅದು ಆಕ್ಚುಲ್ ಆಕ್ಚುಲ್ ಟೈಟ್ಲ್ ಯಾವ್ದು ಇದೆಯಾ?
ಇಲ್ಲ, ಆಕ್ಚುಯಲ್ ಟೈಟಲ್ ಫುಲ್ ಬರುತ್ತೆ ಸರ್, ಚಿ ಸೌಜನ್ಯ ಗುಣಂ ಸೌ ಧೂರ್ತ ಲಕ್ಷಣಂ ಅಂತ. ಬಟ್ ನಾವು ಹೇಳುವಾಗ ಚಿ ಸೌಜನ್ಯ ಅಂತಾನೆ ಹೇಳ್ತಾ ಇದೀವಿ.
ಇಲ್ಲಿ ಏನಾಗುತ್ತಾ, ಚೇಂಬರ್ಲಿ ನೀವು ರಿಜಿಸ್ಟರ್ ಮಾಡಿದ್ರೆ ಚೇಂಬರ್ಲಿ ರಿಜಿಸ್ಟರ್ ಮಾಡಿದ್ರೆ ಟೈಟ್ಲು ಒಂದು ಲೆಂತ್ ಇರ್ಬೇಕು ಫುಲ್,
ಬಲ್ಲ ಅಲ್ಲಿ ಸಬ್ ಟೈಟ್ಲು ಇಲ್ಲ ಅಲ್ಲಿ ಕೆಳಗಡೆ, ಬರೀ ಇದರಲ್ಲಿ ನೀವು ಹೇಳಿ.
ಹೌದು, ಇಲ್ಲ, ನಾವು ರಿಜಿಸ್ಟರ್ ಮಾಡೋದು ಮಾಡಿರೋದು ಫುಲ್ ಇದೆ.
ಇಲ್ಲ ಇದಿಷ್ಟೇ ಇರಬೇಕು.
ಇಲ್ಲಿ ನಾವು ಇದು because print ಅಲ್ಲಿ ಫುಲ್ ಬರ್ತಾ ಇರ್ಲಿಲ್ಲ ಅಂತ we put so much ಅಷ್ಟೇ.
ಇಲ್ಲ, ಪ್ರಿಂಟಿಂಗ್
ಅದು ತುಂಬಾ ಕ್ಲಮ್ಸಿ ಆಗುತ್ತೆ ಅಂತ ಇಷ್ಟೇ ಹಾಕಿರೋದು. ಬಟ್ ನೀವು ಡಿಜಿಟಲ್ ಪೋಸ್ಟರ್ ನೋಡಿದ್ರಲ್ಲ, ಅದರಲ್ಲಿ ಫುಲ್ ಇದೆ.
ಇಲ್ಲ, ಅದ್ರ ಅರ್ಥ ಏನು?
ಸೊ
ನೀವು ನಿಮ್ಮ ಆ- ಆ- ಆ ಟೈಪ್ ನೀವು ಹೇಳ್ತಿದ್ದೀರಲ್ಲ.
ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾರೆ.
ಹಾ ಹೇಳ್ತಾರೆ ಹೇಳ್ತಾರೆ ನಾವು ಮಾತಾಡಿದ್ಮೇಲೆ will have a question answer session.
ಮೊದಲನೇದಾಗಿ ಆಲ್ the best, ಯಾಕಂದ್ರೆ ಫಸ್ಟ್ ಪ್ರಯತ್ನ ಫಸ್ಟ್ ಸ್ಟಾರ್ಟ್ ಮಾಡಿ.
Thank you, thank you. Yes, <laughs> ಮೊದಲನೇದಾಗಿ ಆ, ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ಗೆ ನಾನೇ ಅನ್ಕೊಳ್ದೇ ಇರುವಂತ ಒಂದು ಪೊಸಿಷನ್ ನನ್ಗೆ ಇವತ್ತು ಇಲ್ಲಿ ಬಂದಿರೋದು. ನಾನು ಅನ್ಕೊಂಡಿರ್ಲಿಲ್ಲ. ನಾನೊಬ್ಬ ಚಿತ್ರನಟಿಯಾಗಿ ಸಿನಿಮಾಗಳು ಮಾಡ್ಕೊಂಡು ಹೋಗ್ತೀನಿ, ಆಸ್ ಅನ್ ಆಕ್ಟ್ರೆಸ್ ನಾನು ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಅನ್ಕೊಂಡಿದ್ದು. ಡೈರೆಕ್ಷನ್ ಅನ್ನೋದು ಪ್ರೊಡಕ್ಷ ಪ್ರೊಡಕ್ಷನ್ ಮಾಡ್ತೀನಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಿದೆ, ನಾನು ಮಾಡ್ತೀನಿ ಪ್ರೊಡಕ್ಷನ್ ಅಂತ. ಅದನ್ನು ಕೂಡ ಪ್ಲಾನಿಂಗ್ ಅಲ್ಲಿ ಇದೆ. ಬಟ್ ಡೈರೆಕ್ಷನ್ ಎಲ್ಲೋ ಒಂದ್ ಕಡೆ ನಾನು ನಾನ್ ಅನ್ಕೊಂಡಿರ್ಲಿಲ್ಲ ನಾನು ಮಾಡಬಹುದಾ, ನಾನು ಮಾಡ್ತೀನ ಅಂತ. ಬಟ್ ಈ ತರದ್ ಒಂದಷ್ಟು ಇನ್ಸಿಡೆಂಟ್ಸ್ ಆದಾಗ, ಒಂದಷ್ಟು ಹೆಣ್ಮಕ್ಳಿಗೆ ಈ ತರ ದೌರ್ಜನ್ಯ ಆದಾಗ, ಒಂದಷ್ಟು ಕಡೆಗಳಲ್ಲಿ ನಾವು ಹೋಗಿ ಹೋರಾಟ ಮಾಡಿದಾಗ ಎಲ್ಲೋ ಒಂದ್ ಕಡೆ ಮನ್ಸಿನ ಆಳದಲ್ಲಿ ಅದೊಂದು ಆಸೆ ಇತ್ತು, ಇಲ್ಲ ಈ ತರದ ಕಥೆಯನ್ನ ತಗೋಬೇಕು, ಈ ತರದ್ ಏನಾದ್ರೂ ಒಂದು ಆ, ಒಂದು ಸೋಷಿಯಲ್ ಮೆಸೇಜ್, ಒಂದ್ ಆ ಸಿನಿಮಾ ನೋಡಿ ಆ, ಏನಾದ್ರೂ ಒಂದು ನಾನೊಂದ್ ಇಬ್ಬರನ್ನ ಇಲ್ಲ ಮೂರ್ ಜನರನ್ನ ಚೇಂಜ್ ಮಾಡಕ್ ಆಗತ್ತಾ ಅನ್ನೋ ಒಂದು ಶಕ್ತಿ ನನ್ನಲ್ಲಿ ಇದೆಯಾ, ಆ ತರ ಇದ್ರೆ ನಾನು ಆ ತರದೊಂದ್ ಸಬ್ಜೆಕ್ಟ್ ತಗೊಂಡ್ ನಾನು ಮಾಡ್ತೀನಿ ಅನ್ನೋ ಒಂದು ಆಸೆ ಇತ್ತು. ಬಟ್ ಈಗ ಆ, ನನ್ಗೆ ಆ, ನನ್ನ ಆ, ನನ್ನ ಧರ್ಮ ಗಂಡ ಅಂತ ಹೇಳ್ತೀನಿ, ಆ, ಭುವನ್ ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ ಮಧು ಅವರು, ಇವರೆಲ್ಲರೂ ನನ್ಗೆ ಸಪೋರ್ಟ್ ಮಾಡಿ, ಇಲ್ಲ ಮೇಡಮ್ ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೇನು ನಿಮಗೆ ಯಾವ ತರ ಇನ್ಪುಟ್ಸ್ ಬೇಕು, ನಿಮ್ಗೆ ಯಾವ ತರ ಸಪೋರ್ಟ್ ಬೇಕು ನಾವು ಮಾಡ್ತೀವಿ, ನೀವು ನಿಂತ್ಕೊಳ್ಳಿ, ನೀವು ಮಾಡಿ ಅಂತ. ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಈ ತರದೇ ಸಬ್ಜೆಕ್ಟ್ ಮಾಡ್ಬೇಕು, ಈ ತರದೇ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡ್ ಮಾಡ್ಬೇಕು ಅಂತ ಹೇಳಿ ಆ, ನಾವು ಈ ಒಂದು ಸಿನಿಮಾನ ಚೂಸ್ ಮಾಡಿದ್ವಿ. ಭುವನ್ ಅವ್ರು ಹೇಳ್ದಂಗೆ ನಿಮ್ಗೆ ಗೊತ್ತು, ನಾವೇ ಪ್ರೆಸ್ ಮೀಟ್ಗಳಲ್ಲಿ ನಾವ್ ನಾವೇ ಡಿಸ್ಕಸ್ ಮಾಡಿದಾಗ ಮಾತಾಡ್ಕೊಂಡಿದೀವಿ. ಅಲ್ಲ, ಅಷ್ಟು ಒಂದು ಕ್ರೌರ್ಯತೆಯಿಂದ ಸ- ಕೊಲ್ಬೇಕಿತ್ತ, ಅಷ್ಟು ಒಂದು ಅಂದ್ರೆ ನಾವು ಸಿನಿಮಾ ಪ್ರಮೋಷನ್ ಸಿನಿಮಾ ಇದಕ್ಕೆ ಬಂದಾಗ ನಮ್ಮ ಕಾನ್ವರ್ಸೇಷನ್ಸ್ ಅದಾಗ್ತಿತ್ತು ಅಲ್ಲ ವಾಸು ಸರ್, ನಾವು ಛ ಈ ತರ ರೇಪ್ ಮಾಡ್ಬಿಟ್ರ ಮಾಡ್ಬಿಟ್ರಲ್ಲ, ಈ ತರ ಮರ್ಡರ್ ಮಾಡ್ಬಿಟ್ರಲ್ಲ, ಇಷ್ಟೊಂದು ದೌರ್ಜನ್ಯ ಬೇಕಿತ್ತ, ಈ ಆ- ಆ ಹೆಣ್ಮಗು ಪಾಪ ಏನ್ ಮಾಡಿತ್ತು ಅಂತ ನಾವು ಮಾತಾಡ್ಕೊಂಡಿದೀವಿ. ಸೊ ನಾನ್ ಹೇಳೋದು ಇದು ಸಿನಿಮಾ ಇಲ್ಲ ಬರೀ ಪೊಲಿಟಿಕಲ್ ಇಲ್ಲ ಇನ್ನೊಂದ ಅಂತದ್ ಬರದೇ ಇಲ್ಲ. ನನ್ ಪ್ರಕಾರ ಒಂದು ಹೆಣ್ಣು ಒಂದು ಹೆಣ್ಣು ನಮ್ಮ ಮನೇಲೆಲ್ಲಾ ಹೆಣ್ಮಕ್ಳು ಇದೀ- ಇದ್- ಇದಾರೆ. ನಾನ್ ಎಲ್ಲ ಎಲ್ಲಾ ಹೆಣ್ಮಕ್ಳ ಮನ್ಸಿಗೆ ಆ, ನಾವು ಮಿಡಿತೀವಿ, ನಮಗ್ ನೋವಾಗುತ್ತೆ. ಸೊ ಅದಕ್ಕೊಂದು ಆ ಒಂದು ಕಾರಣಕ್ಕೆ ಈ ತರದ ಒಂದು ಸಬ್ಜೆಕ್ಟ್ ಕಮರ್ಷಿಯಲ್ ಸಿನಿಮಾ ಹೊಡಿ ಬಡಿ ಸಿನಿಮಾ ಇಲ್ಲ ಲವ್ ಸಬ್ಜೆಕ್ಟ್ ತಗೊಂಡು ನಾನು ಬರ್ಬೋದಿತ್ತು ನಿರ್ದೇಶಕಿಯಾಗಿ. ಆದ್ರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ ನಾನು ಮಾಡ್ಬೇಕು ಅನ್ನೋ ಆಸೆಯಲ್ಲಿ, ಹಾಗೆ ನನ್ಗೆ ನಮ್ಮ ಟೀಮ್ ಈಗ ಕಿಶೋರ್ ಸರ್ ಅಂತ ಅದ್ಭುತ ನಟ ನನ್ಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಅದೃಷ್ಟ. ನನ್ನ ಮೊದಲನೇ ನಿರ್ದೇಶನದ ಸಿನಿಮಾಕ್ಕೆ ಕಿಶೋರ್ ಸರ್ ಅಂತ ಆ, ನಟ. ಆ, ನನ್ಗೆ ಜಾಸ್ತಿ ಕೆಲಸ ಇರಲ್ಲ ಸರ್, ನಿಜವಾಗ್ಲೂ ನಾನ್ ನಿಮ್ಮ ಹತ್ರ ತುಂಬಾ ಕಲಿತೀನಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ. ಅಂಡ್ ಆಫ್ ಕೋರ್ಸ್ ಸುದಿ ಅವರು, ಉಗ್ರಂ ಮಂಜು ಅವರು, ಇನ್ನೂ ಸಾಕಷ್ಟು ಅದ್ಭುತವಾದ ನಟರಿದ್ದಾರೆ ಸಿನಿಮಾದಲ್ಲಿ. ಏನ್ ಹೇಳಿದ್ರೆ ಘಟಾನುಘಟಿಗಳು ಅಂತಾರಲ್ಲ, ಆ ತರದವರು ಸಿನಿಮಾದಲ್ಲಿದ್ದಾರೆ. ಸೊ ನನಗೆ ಜಾಸ್ತಿ ಕಷ್ಟ ಆಗಲ್ಲ. ಆದ್ರೆ ಈ ಕಾನ್ಸೆಪ್ಟ್ ನ ಆ, ಒಂದು ಜನರ ಮನ್ಸಿನ ಆಳಕ್ಕೆ ಆ, ನೀಟೋ ಹಾಗೆ, ನಾಟೋ ಹಾಗೆ, ಆ, ಅವ್ರಿಗದು ಅರ್ಥ ಆಗೋ ಹಾಗೆ. ಹ್ಮ್ ನಾನು ಹೇಳಿದ್ನಲ್ಲ, ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರ್ ಜನರನ್ನ ಚೇಂಜ್ ಮಾಡಿದ್ರೆ ಸರ್, ಈ ಸಿನಿಮಾ ತೋರಿಸಿ ನಾನ್ ಗೆದ್ದಂಗೆ. That is the whole concept.
ಏನಾಗುತ್ತೆ, ನೀವು ಧರ್ಮದ ಕಥೆ ಎಲ್ಲ ಒಂದು ಹೆಣ್ಣಿನ ಕಥೆ ಅಂತ ಹೇಳಿದಿರಿ, ಆಮೇಲೆ ಸೌಜನ್ಯ ಅಂತಿದೆ. ಈಗ ಪ್ರೆಸೆಂಟ್ ಸಿಚುವೇಶನ್ ಕೂಡ ಸೌಜನ್ಯ ಪ್ರಕರಣನೇ ಒಂದಷ್ಟು ಸದ್ದಲ್ಲಿರೋದು.
Hmm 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 correct correct hmm
ಅದು ಈ ಥರ ಇಶ್ಯೂ ಆಗಿದೆ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ, ಆಯ್ತಾ? ನೀವು ಆ ಆ ಟ್ರ್ಯಾಕಲ್ಲಿ ಹೋಗ್ತಿದ್ದೀರಾ ಅಥವಾ ಯೂನಿವರ್ಸಲ್ ಆಗಿ ಬಹಳಷ್ಟು ಹೆಣ್ಮಕ್ಳಿಗೆ ಈ ಥರದ ಅನ್ಯಾಯ ಆಗಿದೆ, ಆ ಟ್ರ್ಯಾಕಲ್ಲಿ ಹೋಗ್ತಿದ್ದೀರಾ ಅನ್ನೋ ನಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಾದ್ರೆ ಮಾತಾಡಕ್ಕೆ ಈಸಿ ಆಗುತ್ತೆ.
hmm right sir, exact, yes, exact. ಏನ್ ಗೊತ್ತ ಏನ್ ಗೊತ್ತಾ ಸರ್, ಯೂನಿವರ್ಸಲ್ ಹೆಣ್ಮಕ್ಳ ಬಗ್ಗೆ ಸರ್. ಇದು ಯಾವುದೇ ಒಂದು ಹೆಣ್ಮಗುವಿನ ಕತೆ ಅಲ್ಲ. This is a universal story because Bhuvan ಅವ್ರು ಹೇಳ್ದಂಗೆ ಸರ್, ನೆನ್ಸ್ಕೊಳ್ಳಿ ಸರ್, ಮೂವತ್ತೊಂದು ಸಾವಿರ ಹೆಣ್ಮಕ್ಳು ರೇಪ್ ಅಂಡ್ ಮರ್ಡರ್ ಆಗ್ತಾರೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ, it's unimaginable sir. ಅಂದ್ರೆ ಅಷ್ಟು ಮಕ್ಕಳೇ ಹುಟ್ಟಲ್ಲ ಅನ್ಸುತ್ತೆ, ಅಷ್ಟು ಆ, ಹೆಣ್ಮಕ್ಳು ಒಂದು ದೌರ್ಜನ್ಯ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗುತ್ತೆ. So this is not about one girl, this is about so many girls who have gone through this. So ಇಲ್ಲಿ ಯಾವುದೇ ಹೆಣ್ಣು ಒಂದು ಹೆಣ್ಣು ಮಗು ಮಗು ಬಗ್ಗೆ ಅಲ್ಲ
ಯಾಕಂದ್ರೆ ಸೌಜನ್ಯ ಅನ್ನೋ ಹೆಸರು ಬಂದ ತಕ್ಷಣ
ಸರ್. ಅದು ನಮ್ಮ ಕಥಾನಾಯಕಿ ಹೆಸರು, ನಮ್ಮ ಕಥಾನಾಯಕಿ ಹೆಸರು ಸೌಜನ್ಯ. ಬಟ್ ಇಲ್ಲಿ ಯಾವುದೇ ವ್ಯಕ್ತಿಗತವಾಗಿ ಇವ್ರ ಮೇಲೆ ಅವ್ರ ಮೇಲೆ ಅಂತ ನಾವು ಸಿನಿಮಾ ಮಾಡ್ತಾ ಇಲ್ಲ.
ಬಟ್ ನೀವು poster ಮಾಡಿರೋದು ಎಲ್ಲ Poster ಬೆಟ್ಟ ದೇವಸ್ಥಾನ ಎಲ್ಲ ಹಂಗೆ ಇದೆ.
This is over all. ಯಾ, ಅಂದ್ರೆ this is overall like ನಾವು ಒಂದು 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 ಕಾನ್ಸೆಪ್ಟ್ ಹೇಳಕ್ ಹೊರಟಿದೀವಿ ಇಲ್ಲಿ. ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಇದೇ ಜಾಗ ಇದು ಅಂತ ಏನು ಇಲ್ಲ. ಸೊ ಬೇಸಿಕಲಿ ಒಂದು ಹೆಣ್ಣಿಗೆ ಆಗ್ತಾ ಇರುವಂತ ಒಂದು ದೌರ್ಜನ್ಯ, ಅವಳ ಸುತ್ತ ನಿಂತಿರುವಂತ ಒಂದು ಆ, ನರಭಕ್ಷರ ತರ ಇರುವಂತ ಒಂದಷ್ಟು ಗಂಡಸರು, ಅವಳಿಗೆ ನೋವು ಮಾಡ್ತಾ ಇರುವಂತ ಒಂದಷ್ಟು ಗಂಡಸರು, ಆಮೇಲೆ ಸುತ್ತಮುತ್ತ ಏನೂ ಏನೂ ಆಗಿಲ್ಲ, ನಮ್ ಸುತ್ತ ಏನೂ ಆಗಿಲ್ಲ ಅಂತ ಬಾಯಿ ಮುಚ್ಕೊಂಡಿರುವಂತ ಜನ. ಸೊ ಇಲ್ಲಿ ಯಾವುದೇ ಒಂದು ಎಕ್ಸಾಕ್ಟ್ ಒಂದು ಹೆಣ್ಣು ಮಗುವಿನ ಕತೆ ಅಂತ ಅಲ್ಲ. This is basically
post ನೋಡಿದಾಗ ಅಂಡರ್ಸ್ಟುಡ್ ಆಗ್ಬಿಡುತ್ತೆ.
ಹಾ ರೈಟ್
ಅಲ್ಲಿ ಏನೇ ಹೇಳಿದ್ರು ಅಲ್ಲಿ ಪೋಸ್ಟ್ ನೋಡ್ತಿದ್ದಂಗೆ ಧರ್ಮದ ಕಥೆ ಎಲ್ಲ ಅಂತಿದ್ದಂಗೆ ಮುಗೀತು.
ಸರ್, ಧರ್ಮದ ಕತೆ, that's what I'm saying. ಆ ಆ ಸಬ್ ಟೈಟಲ್ ಬಂದ್ಬಿಟ್ಟು ಈಗ ನಾವು ಚೇಂಜ್ ಮಾಡಿರೋದು. ಸೊ ಅದ ಅದರ ಬದಲು ಈಗ ನಾವು ಚೇಂಜ್ ಮಾಡಿರೋದು ಸೌಂದರ್ಯ ಆ, No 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 ನಾವು ಈಗ ಜ- ಯಾ- ಅಲ್ಲಲ್ಲ, ಸಬ್ ಟೈಟ್ಲ್ ಅವರು ಧರ್ಮದ ಕಥೆಯಲ್ಲೇ ಹೆಣ್ಣಿನ ಕತೆ ಅಂತ ಅದನ್ನೇ ಇವಾಗ ನಾವು ಚೇಂಜ್ ಮಾಡಿದೀವಲ್ವಾ?
ಈಗ ಸಬ್ಜೆಕ್ಟ್ ಇರೋದಿಲ್ವಾ ಅಂದ್ರೆ?
ಸೌಜ ಸೌಜನ್ಯ ಲಕ್ಷಣಂ ಧೂರ್ತ.
ಸೌಜನ್ಯ ಗುಣಂ.
ಹಾ, yeah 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 so subtitle ನಾವು ಸಬ್ ಟೈಟಲ್ ಅದೇ ಇರುತ್ತೆ ಅಂತ ನಾವ್ ಇನ್ನೂ ಡಿಸ್ಕಷನ್ ಮಾಡ್ತಾ ಇದೀವಿ.
ಸಬ್ಟೈಟ್ಲ್ ಅದೇ ಇರುತ್ತಾ?
ಇದು ಆಕ್ಚುಲಿ ಏನಂದ್ರೆ, ಫಸ್ಟ್ ನೀವು ನೋಡಿದ್ರಲ್ಲ, ಅಲ್ಲಿ ನಾವು ಆಕ್ಚುಲಿ ಓಕೆ ನಾವು ಆಕ್ಚುಲಿ ಸಬ್ ಟೈಟಲ್ ಚೇಂಜ್ ಆಗಿದೆ ನೀವು ಪೋಸ್ಟರ್ ನೋಡಿದ್ರೆ. ಸೊ ಸಬ್ ಟೈಟಲ್ ಅದೇ ಇರಲ್ಲ. ಮತ್ತೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಸಿನಿಮಾ ಅಲ್ವೇ ಅಲ್ಲ ಸರ್ ಇದು. ಅದು ಅದಂತೂ ಕ್ಲಾರಿಟಿ ಇದೆ ನಮ್ಗೆ. ಒಬ್ಬರ ಮೇಲೆ ಒಂದು ಕತೆ, ಒಂದು ಹೆಣ್ಣಿನ ಮೇಲೆ ಅಲ್ಲ. ಓವರ್ ಆಲ್ ನಡೆದಿರುವಂತಹ ಅಷ್ಟು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸೋದಕ್ಕೆ ಮಾಡ್ತಾ ಇರುವಂತ ಸಿನಿಮಾ.
ಬೇರೆ ಸಾಕಷ್ಟು ಹೆಸರಿತ್ತು, ಸೌಜನ್ಯನೇ ಯಾಕೆ ಇಟ್ಟಿದ್ದು?
ನಮ್ಮ ಕಥಾನಾಯಕಿ ಅದೇ ನಾನು ಹೇಳ ಸೌಂದರ್ಯ ಲಕ್ಷಣಂ ಧೂರ್ತ ಲಕ್ಷಣಂ ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಸಾರಿ, ಸೌಂದರ್ಯ ಅಂತ ಇದೀನಿ, ಸೌಜನ್ಯ.
ಇಲ್ಲ, ಸಾಮಾನ್ಯವಾಗಿ ನಾವು ಅತಿ ವಿನಯಂ ಧೂರ್ತ ಲಕ್ಷಣ ಅನ್ನೋದನ್ನ ಕೇಳಿದಂತ ಆಯ್ತಾ?
ಹಾ ಯಾ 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 ಸೌಜನ್ಯ ಗುಣಂ.
ತುಂಬಾ ವಿನಯವಾಗಿದ್ರೆ ಅದು ಡೇಂಜರ್ ಅಂತ. ನೀವು ಈ ಸೌಜನ್ಯನೇ ತೋರ್ಸಿದ್ರಿಂದ ನಮ್ಗೆ ಅದು ಬೇರೆ ತರ ಫೀಲ್ ಆಗ್ತಾ ಇದೆ. ಅದು ಹೇಗೆ ಜನಕ್ಕೆ ಹೇಗೆ ಅದು ಕನ್ವೆ ಆಗುತ್ತೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಲ್ಲ.
ಸರ್, ಇದು ಏನಂದ್ರೆ ದ- ಸೌಜನ್ಯ ಅನ್ನೋದು ನಮ್ಮ ಕಥಾನಾಯಕಿ ಹೆಸರು. ಬಟ್ ಇಲ್ಲಿ ಬರೀ ಆ ಒಂದು ಆ, ಲಕ್ಷಣಗಳು, ಇವಾಗ ಕೆಲವರು ತುಂಬಾ ಏನ್ ಹೇಳೋದು ಸೌಜನ್ಯವಾಗಿರ್ತಾರೆ, ಬಟ್ ಅವ್ರು ಮಾಡ್ತಾ ಇರೋ ಕೆಲ್ಸಗಳು ಬೇರೆ ಬೇರೆ ತರ ಇರುತ್ತೆ. ಸೊ ಹಾಗೇನು ತುಂಬಾ ಸೌಜನ್ಯವಾಗಿದ್ರು ತುಂಬಾ ಕ್ರೌರ್ಯತೆ ನಡೆಯುತ್ತೆ ಹೆಣ್ಮಕ್ಳ ಮೇಲೆ. ಸೊ ಈ ರೀತಿಯಲ್ಲಿ ಅಷ್ಟೇ ಅಲ್ಲದೆ ಯಾವುದೇ ಒಂದು ಆ, ಕಥಾನಾಯಕಿಗೆ ನಾನು ಹೇಳಿದೆ, ನನ್ನ ಕಥಾನಾಯಕಿ ಹೆಸರು ಸೌಜನ್ಯ, ಬೇರೆ ಏನು ಅಲ್ಲ.
ಹರ್ಷಿಕಾ ಮ್ಯಾಮ್,
ಮುಂದೆ
ಹಾ,
ಹಾಗಾದ್ರೆ ಈ ಪ್ರಕರಣ ಟಚ್ ಮಾಡಲ್ವಾ ನೀವು ಸಿನಿಮಾದಲ್ಲಿ ಸೌಜನ್ಯ?
ಕಾಂಟ್ರವರ್ಸಿ ಆಗುತ್ತೆ
ಯಾವುದು ಇಲ್ಲ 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 ಆ ಪ್ರಕರಣ ಬಗ್ಗೆ ನಾವು ನಾವು ಏನು ಆ, ಮಾತಾಡ್ತಾನೆ ಇಲ್ಲ. This is going to be, ನಾನು ಹೇಳ್ತಿದ್ದೀನಲ್ಲ, ಇದು ನಾನು, ನೀವು, ನಾವೆಲ್ಲರೂ ಸೇರ್ಕೊಂಡು ಎಲ್ಲಾ ಹೆಣ್ಮಕ್ಳು ಕನೆಕ್ಟ್ ಆಗುವಂತ ಸಬ್ಜೆಕ್ಟ್ ಆಗಿರುತ್ತೆ.
ಒಂದ್ ವೇಳೆ
ಒಂದು ಒಂದು ಹೆಣ್ಮಗು ಬಗ್ಗೆ ಕತೆ ಅಲ್ಲ.
ನೆಕ್ಸ್ಟ್ ಏನಾದ್ರೂ ಫ್ಯೂಚರ್ ಅಲ್ಲಿ ಟೈಟಲ್ ಚೇಂಜ್ ಮಾಡಿ ಇಂಥ ಒತ್ತಡಗಳು ನಿಮ್ಮ ಮೇಲೆ ಬರಬಹುದೇನೋ ಗೊತ್ತಿಲ್ಲ.
ಹಾ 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 ಬಟ್ ಇಲ್ಲಿ ನಾವು ಅದ್ರ ಬಗ್ಗೆ ಹೇಳ್ತಾನೆ ಇಲ್ವಲ್ಲ.
ಅವಾಗ ಅಲ್ಲ, ನೀವ್ ಹೇಳದಿದ್ರು ಅದು ಅದ್ ಹೆಂಗಂದ್ರೆ ಅದೇ ತರ ಅನಿಸ್ತಾ ಇದೆ
ಹಾ <laughs>
ಪೋರ್ಟ್ರೇಟ್
ಅದಕ್ಕೋಸ್ಕರ.
ಹಾ
ಆಗ್ತಿದ್ದಂಗೆ ನಿಮ್ಗೆ ಫೋನ್ ಕಾಲ್ಸು ಬರುತ್ತೆ, ಮತ್ತೆ ಟೈಟ್ಲ್ ವಿಚಾರ ಚರ್ಚೆ ಆಗುತ್ತೆ, ಅದು ಹಾಗೆ ಆಗುತ್ತೆ, ಆಗದೇನಲ್ಲ.
ರೈಟ್ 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 ರೈಟ್
ಅದಕ್ಕೆ ನೀವು ರೆಡಿ ಇದ್ದೀರಾ ಅನ್ನೋದು.
ಅಲ್ಲ, ಈಗ ಚರ್ಚೆನಲ್ಲಿ ಇದೆ ಅಂತಾನೆ ಟೈಟಲ್ ತಗೊಂಡಿದ್ದೀರಾ ನೀವು ಅಂತ.
ಇಲ್ಲ ಸರ್, ಏನ್ ಗೊತ್ತಾ, ನಮ್ಮ ಸಿನಿಮಾಗೆ ಆಪ್ಟ್ ಅದು ಅದು ಪರ್ಫೆಕ್ಟ್ ಆಪ್ಟ್ ಟೈಟಲ್ ಅಂತ ನಾವು ತಗೊಂಡಿದೀವಿ ಇದು.
ಯಾಕೆ ಹಿಂದ್ಗಡೆ ದೇವಸ್ಥಾನ ತೋರಿಸಿದ್ದೀರಾ, ಎಲ್ಲರೂ ಪ್ರೆಸ್ ಮೀಟ್ ಮಾಡಿದ್ದೀರಾ.
ಸರ್ ಇಲ್ಲ ಸರ್, ಏನ್ ಗೊತ್ತಾ, ನಿಮ್ಗದು ದೇವಸ್ಥಾನ ನೀವ್ ನೀವ್ ಹೇಳ್ತಿರೋ ದೇವಸ್ಥಾನ ತರ ಕಾಣಿಸಲ್ಲ ಅಲ್ಲ sir. It is not what you are expecting.
ಅದನ್ನೇ ದೇವಸ್ಥಾನ.
<laughs> ನೀವ್ ಅನ್ಕೊಂಡಿರೋ ದೇವಸ್ಥಾನ ಅಲ್ಲ ಅದು. ಸೊ ನಾನ್ ಹೇಳ್ತಿರೋದೇನಂದ್ರೆ, ನಾವು ಓವರ್ ಆಲ್ ಈಗ ಒಂದು ಒಂದು ಹಳ್ಳಿಯಲ್ಲಿ ಇಲ್ಲ ಒಂದು ಊರಲ್ಲಿ ಇರುವಂತದ್ದು ಒಂದಷ್ಟು ಅಂಶಗಳನ್ನ ನಾವು ತೋರಿಸಿದೀವಿ ಹೊರತು ಯಾವುದನ್ನು ನಾವು ಆ, ಇದು ಇದೆ ಅಂತ ತೋರಿಸ್ತಾ ಇಲ್ಲ. ಓಕೆ, ಸೊ ನಾನ್ ನಾನ್ ಆಮೇಲೆ ಕ್ವೆಶನ್ಸ್ ನಾನ್.